ನಾಡಿನ ಎಲ್ಲ ಕೃಷಿಕ ಬಂಧುಗಳಿಗೆ ನಮಸ್ಕಾರ. ರೈತ ಬಾಂಧವರೇ, ನಾವೀಗ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಕಳ್ಳಿಗುದ್ದಿ ಎನ್ನುವಂಥ ಗ್ರಾಮದಲ್ಲಿದ್ದೇವೆ. ಈ ಗ್ರಾಮದ ಪ್ರಗತಿಪರ ರೈತರಾಗಿರುವಂಥ ಸುಭಾಷ್ ಕಮಲ್ದಿನ್ ಅವರು ನಮ್ಮೊಂದಿಗಿದ್ದಾರೆ. ಇವರು ತಮ್ಮ ಜಮೀನಿನಲ್ಲಿ ಯಾವ ಯಾವ ಪ್ರಮುಖ ಬೆಳೆಗಳನ್ನು ಇವರು ಬೆಳೆದಿದ್ದಾರೆ, ಯಾವ ವಿಧಾನಗಳನ್ನು ಅನುಸರಿಸಿಕೊಂಡು ಇವರು ಕೃಷಿ ಮಾಡ್ತಾ ಇದ್ದಾರೆ, ಈ ಎಲ್ಲ ಮಾಹಿತಿಗಳನ್ನು ನಾವು ತಿಳಿದುಕೊಳ್ಳೋಣ. ಈ ಮಾಹಿತಿಗಳನ್ನು ಸ್ವತಃ ಸುಭಾಷ್ ಅವರಿಂದನೇ ಕೇಳಿ ತಿಳಿಯೋಣ. ಸುಭಾಷ್ ಕಮಲ್ದಿನ್ನಿ ಅವರೇ, ನಮಸ್ಕಾರ ರೀ.
ನಮಸ್ಕಾರ. ನಾನೊಬ್ಬ ಸಾವಯವ ಕೃಷಿಕ.
ಕಮಲ್ದಿನ್ನಿ ಅವರೇ, ಸಾವಯವ ಕೃಷಿ ಅಂದ ತಕ್ಷಣನೇ ನಿಮ್ಮ ಜಮೀನಿನಲ್ಲಿ ಯಾವ್ಯಾವ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ ಅದಕ್ಕೆ ಬೇಕಾದ ಹಾಗೆ?
ನನ್ನ ಜಮೀನಿನಲ್ಲಿ ಜೀವಸಾರ ಘಟಕವನ್ನು ಕಟ್ಟಿಕೊಂಡಿದ್ದೀನಿ, ಬಯೋಗ್ಯಾಸನ್ನು ಕಟ್ಟಿದ್ದೀನಿ, ಮುಂದೆ ಬಯೋ ಡೈಜೆಸ್ಟೂ ಅದ, ಮುಂದೆ ಎರೆಹುಳು ತೊಟ್ಟಿ, ಮುಂದೆ ದನಗಳು ಜವಾರಿ ದನ ಉಪಯೋಗ ಮಾಡ್ಕೋತಾ ಇದ್ದೀನಿ. ಆಕಳ ಗಂಜಲವನ್ನು ಹಿಡಿದು ಇನ್ನಿತರ ಎಲ್ಲ ವಿವಿಧ ತಪ್ಪಲುಗಳ ಕಷಾಯವನ್ನು ಮಾಡ್ಕೊಂಡಿನಿ ಮತ್ತು ಜೀವಾಮೃತವನ್ನು ಮಾಡ್ತೀನಿ. ಈ ರೀತಿ ಉಪಯೋಗನ ಮಾಡ್ತಾಯಿದ್ದೀನಿ.
ನಿಮಗೆ ಎಷ್ಟು ಎಕರೆ ಜಮೀನಿದೆ? ಆ ಜಮೀನಿನಲ್ಲಿ ಯಾವ ಯಾವ ಬೆಳೆಗಳನ್ನು ಈಗ ಬೆಳೆದಿದ್ದೀರಿ ನೀವು?
ಈಗಾಗಲೇ ನನಗೆ 12ರಿಂದ 13 ಎಕರೆ ಜಮೀನಿದೆ. ಅದರೊಳಗೆ 5 ಎಕರೆ ನೀರಾವರಿ ಇದೆ, ಇನ್ನುಳಿದ ಒಣ ಬೇಸಾಯ ಇದೆ. ನೀರಾವರಿ ಒಳಗೆ 2.5 ಎಕರೆ ಕಬ್ಬು ಇದೆ. ಅದರೊಳಗೆ ಒಡ್ಡು ಬದುಗಳನ್ನು ಮಾಡ್ಕೊಂಡೀವಿ, ಸಾಗವಾನಿ ಗಿಡಗಳನ್ನ ನೆಟ್ಟಿದ್ದೀವಿ, ತೆಂಗು ಹಾಗೂ ಮಾವಿನ ಸಸಿ ಚಿಕ್ಕು ಹಚ್ಕೊಂಡಿನಿ. ಮತ್ತು ಇನ್ನು ದ್ರಾಕ್ಷಿ ಬೆಳೆ ಇದೆ, ಬಾಳೆ ಬೆಳೆ ಇದೆ, ತೆಂಗಿನ ಗಿಡಗಳು ಒಂದು 50 ತೆಂಗಿನ ಗಿಡ ಇದ್ದಾವೆ. ಮುಂದೆ ಇನ್ನೂ ಹೇಳ್ಬೇಕಂದ್ರೆ ನನಗೆ ಅನುಕೂಲ ಆದದ್ದು ಗೊಬ್ಬರ ಗಿಡ, ಮುಂದೆ ಅಜೋಲಾ ಬೆಳೀತಾ ಇದ್ದೀನಿ. ಮತ್ತು ಇನ್ನಿತರ ಇನ್ನೂ ಬೇಕಾದ ನನಗೆ ಅನುಕೂಲ ಬೇಕಾದ ಗಿಡಗಳನ್ನ ಹಚ್ಕೋತಾ ಇದ್ದೀನಿ.
ಒಂದೇ ಜಮೀನಿನೊಳಗೆ ಇಷ್ಟೆಲ್ಲ ಬೆಳೆಗಳನ್ನು ಬೆಳೆಯೋದಕ್ಕೆ ಸಾಧ್ಯ ಅಂತೇಳಿ ಯಾಕೆ ಅನಿಸ್ತು ನಿಮಗೆ?
ಮಿಶ್ರ ಬೆಳೆ ಮಾಡೋದ್ರಿಂದ ಲಾಭದಾಯಕ ಅನ್ನೋದನ್ನು ವಿಚಾರ ತಿಳ್ಕೊಂಡೆ ನಾನು ಮಿಶ್ರ ಬೆಳೆಯನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ.
ಯಾಕೆ ಲಾಭ ಅದು? ಯಾವ ರೀತಿ ಲಾಭ ಆಗುತ್ತೆ?
ಒಂದು ಬೆಳೆ ತಪ್ಪಿದ್ರೂ ಒಂದು ಬೆಳೆ ಕೈ ಕೊಟ್ಟರು ಇನ್ನೊಂದು ಬೆಳೆ ನಮಗೆ ಲಾಭ ಕೊಡ್ತೈತೆ ಅನ್ನೋ ಲೆಕ್ಕಕ್ಕೆ ಮಿಶ್ರ ಬೆಳೆ ಮಾಡುವಂಥ ಒಂದು ಯೋಜನೆಯನ್ನು ಹಾಕ್ಕೊಂಡಿರ್ತೇನೆ.
ನಿಮ್ಮ ಜಮೀನಿನೊಳಗೆ ಈ ಎರೆಹುಳು ಗೊಬ್ಬರ ಉತ್ಪಾದನೆ ಮಾಡ್ತಿದ್ದೀರಿ, ಅದನ್ನು ಯಾವ ರೀತಿ ಉತ್ಪಾದನೆ ಮಾಡ್ತೀರಿ ಮತ್ತು ಎಷ್ಟು ಉತ್ಪಾದನೆ ಆಗ್ತದೆ ಅದರಿಂದ?
ಎರೆಹುಳ ತೊಟ್ಟಿಯನ್ನು ಈಗಾಗಲೇ ನಾನು ತಯಾರು ಮಾಡ್ಕೊಂಡಿದ್ದೀನಿ.
2 ಫೂಟ್ ಅಗಲ, 2 ಫೂಟ್ ಎತ್ತರ, ಒಂದು 40 ಫೂಟ್ ಉದ್ದ, ಇಂಥ ಒಂದು 3 ತೊಟ್ಟಿಗಳನ್ನು ಮಾಡಿದ್ದೀನಿ. ಅದಕ್ಕೆ ತ್ಯಾಜ್ಯ ವಸ್ತುಗಳನ್ನು ರೌದಿ ಇವನ್ನೆಲ್ಲ ಹಾಕಿ ನೀರು ಸಿಂಪರಣೆ ಮಾಡಿ ಅವ್ರಿಗೆ ಎರೆಹುಳ ಬಿಡೋದ್ರಿಂದ 4 ತಿಂಗಳಿಗೆ ನೋಡೋದು ಅದು ಎಲ್ಲ ಎರೆಹುಳ ಸರಿ ಆಗತ್ತೈತೆ ರೀ. ಆ ನಂತರ ನಾವು ಅದನ್ನು ನಮ್ಮ ಬೆಳೆಗಳಿಗೆ ಉಪಯೋಗ ಮಾಡ್ಕೊತೀವಿ. ಮುಂದೆ ರಾಸಾಯನಿಕ ಗೊಬ್ಬರ ಮಾತ್ರ ಕೊಡಲಾರ್ದಂಗೆ ಅನುಕೂಲ ಆಗಿಬಿಟ್ಟೈತೆ ರೀ. ಅದ್ರ ಸ್ವಲ್ಪ
ಇದ್ರ ಜೊತೆಯಲ್ಲಿ ಬಯೋಡೈಜೆಸ್ಟರ್ ಮಾಡ್ಕೊಂಡಿದ್ದೀರಿ, ಬಯೋಗ್ಯಾಸ್ ಕೂಡ ಮಾಡ್ತಾ ಇದ್ರಿ. ಏನದು, ಹೆಂಗೆ ಮಾಡಿದ್ರಿ, ಅದನ್ನು ಯಾವ ಉಪಯೋಗಕ್ಕಾಗಿ ಮಾಡ್ತಾ ಇದ್ರಿ, ನೀವು ಯಾವ ರೀತಿ ಉಪಯೋಗ ಮಾಡ್ತಾ ಇದ್ರಿ?
ಬಯೋಡೈಜೆಸ್ಟ್ ಉಪಯೋಗ ಮಾಡೋದ್ರಿಂದ ಅಂದರೆ ನಮ್ಮ ಆ ಬಸದ ಏನು ನೀರು ಬಂದು ಶೇಖರಣೆ ಆಗಿರ್ತೈತೆ, ಆ ನೀರನ್ನ ನಾವು ದಿನ ಒಂದೊಂದು ಪ್ಲಾಟಿಗೆ ಒಂದು 2 ತಾಸು 1.5 ತಾಸು ಈ ರೀತಿ ಲಾಸ್ಟ್ ಮೂಮೆಂಟ್ನ್ಯಾಗ ಕೊಟ್ಟ ಡ್ರಿಪ್ಪಿನೊಳಗೆ ಕೊಟ್ಟಿರ್ತೀವಿ ರೀ. ಅದು ಗೊಬ್ಬರ ಹಾಕಿದಂಗೆ ಆಗಿಬಿಡಾಕತ್ತೈತಿ. ಈ ರೀತಿ ನಾವು ಗೊಬ್ಬರ ಹಾಕುವಂಥ ಅವಶ್ಯಕತೆ ಬರೋದೇ ಇಲ್ಲ. ಅದಕ್ಕಾಗಿ ಆ ಬಯೋಡೈಜೆಸ್ಟ್ ನಮ್ಗೆ ಉಪಯೋಗ ಆಗೈತೆ.
ಅಜೋಲಾ ಯಾವ ರೀತಿಯಾಗಿ ಬೆಳೀತಾ ಇದ್ರಿ?
ಅಜೋಲಾ ಈ ಪ್ಲಾಸ್ಟಿಕ್ ತಟ್ಟಿನೊಳಗೆ ಬೆಳಿತೀವಿ ರೀ. ಪ್ಲಾಸ್ಟಿಕ್ ತಟ್ಟಿನೊಳಗೆ ಬೆಳೆದ್ರೆ ಅದು ಹಗರು ಖರ್ಚಿನೊಳಗೆ ಅನುಕೂಲ ಆಗಿಬಿಡ್ತೈತೆ ರೀ. ಮುಂದೆ ಈಗ ಅದಕ್ಕೆ ನಾವು ನೀರು ನಿಲ್ಲಿಸಿ ಸ್ವಲ್ಪ ಒಂದು 2 kg ಅಷ್ಟು ಜವಾರಿ ಆಕಳ ಸಗಣಿ ಹಾಕೀವಿ ರೀ. ಮುಂದೆ ಒಂದಿಟ್ಟು 2-3 ಬುಟ್ಟಿ ಮಣ್ಣು ಹಾಕಿರ್ತೀವಿ ರೀ. ಮಣ್ಣು ಹಾಕಿ ಏನು ಬೆಳಿತೀವಿ ಅದರಿಂದನೇ ನಮ್ಗೆ ಬೆಳೆ ಬರ್ತೈತಿ. ಸ್ವಲ್ಪ ಏನೋ ಸುಟ್ಟಂಗೆ ಪಟ್ಟಂಗೆ ಆತಂದ್ರೆ ಅದಕ್ಕೊಂದು ಸ್ವಲ್ಪ ಬೂದಿ ಹಾಕೀನಿ ರೀ. ಅದನ್ನು ಬಿಟ್ಟರೆ ಬೇರೆ ಏನು ಹಾಕೋದಿಲ್ಲ. ಸರಿಯಾಗಿ ಬೆಳೆ ಬರತೈತಿ. ಅದರಿಂದ ನಮ್ಮ ದನಗಳಿಗೆ ಪ್ಯಾಟು ಹೆಚ್ಚಾಕೈತಿ, ಮುಂದೆ ಹಾಲು ಹೆಚ್ಚಾಕೈತಿ, ದನಗಳು ಹೆಲ್ದಿ ಉಳಿತಾವ್ರಿ.
ನಿಮ್ಮ ಇಡೀ ಜಮೀನಿನಲ್ಲಿರ್ತಕ್ಕಂಥ ಬೆಳೆಗಳನ್ನು ನೀವು ಸಾವಯವ ಕೃಷಿ ಪದ್ಧತಿಯನ್ನು ಅನುಸರಿಸಿನ ಬೆಳೀತಾ ಇದ್ದೀರೋ ಅಥವಾ ರಾಸಾಯನಿಕಗಳನ್ನ ಬಳಸ್ತಾ ಇದ್ದೀರೋ?
ಯಾವುದಕ್ಕೂ ರಾಸಾಯನಿಕ ಬಳಸೋದಿಲ್ಲ ರೀ. ಮೇಲ್ಭೂಮಿಗೆ ಸತಿ ರಾಸಾಯನಿಕ ಬಳಸೋದಿಲ್ಲ ನಾನು. ಎಲ್ಲ ಜಮೀನಿಗೂ ಸಾವಯವನ ಮಾಡಾಕತ್ತೀನಿ. ರಾಸಾಯನಿಕ ಬಳಸಲಾರ್ದ ಈಗ 7 ವರ್ಷ ಆಗಿ ಹೋತ್ರಿ.
ಈ ದ್ರಾಕ್ಷಿ ಬೆಳೀತಿದ್ದೀರಲ್ಲ, ಮತ್ತೆ ಅದಕ್ಕೆ ರಾಸಾಯನಿಕ ಬೇಕನ್ಸೋದಿಲ್ಲ?
ರಾಸಾಯನಿಕ ಅದಕ್ಕೂ ಕೊಡೋದಿಲ್ಲ ರೀ. ನೆಲಕ್ಕಂತೂ ಏನೂ ಕೊಡೋದಿಲ್ಲ. ಏನೋ ಅಪ್ಪಿತಪ್ಪಿ ಒಂದು ಸ್ವಲ್ಪ ಬೇಕಾದ್ರೆ ನಾವು ದ್ರಾಕ್ಷಿಗೆ ಸ್ಪ್ರೇ ಮಾಡ್ಕೋತೀವಿ ಹೊರತು ನೆಲಕ್ಕಂತೂ ಯಾವುದೂ ಕೊಡೋದಿಲ್ಲ.
ಈಗ ದ್ರಾಕ್ಷಿ ಬೆಳೆಯಿಂದ ನಿಮಗೆ ವರ್ಷಕ್ಕೆ ಎಷ್ಟು ಉತ್ಪನ್ನ ಇದೆ?
ದ್ರಾಕ್ಷಿ ಎಕರೆ ಇದರಿಂದ 15 ಟನ್ ಅಂತೂ ನಮ್ಗೆ ಮಿನಿಮಮ್ ಬಂದೇ ಬರ್ತೈತೆ ರೀ. ನಾ 16-18 ಟನ್ನೂ ಬೆಳಿತಿದ್ನಿ, ಈಗ 16-18 ಆಗೈತಿ. ಈ ಹೆಚ್ಚು ಕಮ್ಮಿ ಒಮ್ಮೆ ಹೆಚ್ಚು ಕಮ್ಮಿ ಹಿಡಿದ್ರೂ ನಾವು 16, 17, 18 ಟನ್ ತನಕ ಬೆಳೆದೇ ಬೆಳಿತೀನಿ ರೀ ಎಕರೆಯಿಂದ.
ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಿದಾಗ ಎಷ್ಟು ಉಳಿತಾಯ ಆಗ್ತದೆ ನಿಮಗೆ?
ಯೂರಿಯಾಗ ನಾವು ಮೊದಲು ರಾಸಾಯನಿಕ ಗೊಬ್ಬರ ಹಾಕೋದಕ್ಕಿಂತ ಈಗ ನಾವು ವಿಚಾರ ಮಾಡಿದ್ರೆ ನಮ್ಗೆ 60-70% ಲಾಭದಾಯಕನೇ ಅದ ರೀ. ಖರ್ಚು ಭಾಳ ಕಡಿಮೆ ಅದ, ಲಾಭ ಮಾತ್ರ ಹೆಚ್ಚಾಗತ್ತೆ.
ಕಬ್ಬಿನಿಂದ ಏನು ಉತ್ಪನ್ನ ಸಿಗ್ತದೆ ನಿಮಗೆ?
ಕಬ್ಬಿನಿಂದ ನೋಡ್ರಿ, ನಾವು ಈಗ ರಾಸಾಯನಿಕ ಹಾಕುವಾಗ 40 ಟನ್ನ ಬೆಳಿತಿದ್ದೆ. ಈಗಾದ್ರೂ ನಾ ರಾಸಾಯನಿಕ ಬಳಸಲಾರ್ದೂ 40 ಟನ್ ಬೆಳೆದ ಬೆಳಿತೇನೆ.
ನೀರಿನ ಬಳಕೆ ಯಾವ ರೀತಿಯಲ್ಲಿ ಮಾಡ್ಕೊಂಡಿದ್ದೀರಿ?
ನೀರು ಹನಿ ನೀರಾವರಿ ಮಾಡ್ಕೊಂಡೇನಿ ರೀ. ಸ್ಪ್ರಿಂಕ್ಲರ್ ಅದ, ಎರಡೂ ಅದ ನಂದು. ಮತ್ತು ಮೊದಲ ನೀರಿನ ಪ್ರಾಬ್ಲಮ್ ಭಾಳ ಅದ. ಅದು ಹನಿ ನೀರಾವರಿ ಮಾಡ್ಕೊಳ್ಳೋದ್ರಿಂದ ಕಡಿಮೆ ನೀರಿನೊಳಗೆ ನಮ್ಗೆ ಹೆಚ್ಚಿನ ಪ್ರಮಾಣದ ಉತ್ಪನ್ನ ತೊಗೊಳಕ್ಕೆ ಅನುಕೂಲ ಆಕೈತಿ ಅಂತ. ನಾವು
ತೋಟಗಾರಿಕೆ ಮತ್ತು ಕೃಷಿ ಇಲಾಖೆಯಿಂದ ಯಾವ ರೀತಿ ನೆರವನ್ನು ಪಡ್ಕೊಂಡಿದ್ದೀರಿ?
ತೋಟಗಾರಿಕಾ ಇಲಾಖೆಯಿಂದ ನಾವು ರೈಜೋಬಿಯಮ್, ಮುಂದೆ ಇದ್ಯಾವ ವ್ಯಾಮ್ ಇವನ್ನೆಲ್ಲ ಅವರಿಂದನ ತೊಗೋತೀವಿ ರೀ. ಮುಂದೆ ಈ ಬಯೋಡೈಜೆಸ್ಟ್, ಬಯೋಗ್ಯಾಸ್ ಇವು ಕೆಲವೊಂದಿಷ್ಟು ಏನದಾವೆ, ಇವಕ್ಕೆ ಅವು ಸಬ್ಸಿಡಿ ಕೊಟ್ಟಾರೆ. ಎರೆಹುಳು ತೊಟ್ಟಿ ಮಾಡ್ಕೊಳಕ್ಕೆ ಇವನ್ನೂ ಅನುಕೂಲ ಮತ್ತು ಮಾಡಿಕೊಟ್ಟಾರ ಅವ್ರು. ಅವರಿಂದ ಅನುಕೂಲ ಆಗ್ಯದ ರೀ.
ಕೃಷಿ ಇಲಾಖೆಯಿಂದ
ಕೃಷಿ ಇಲಾಖೆಯಿಂದನೂ ಅವರಿಂದನೂ ಅನುಕೂಲ ಆಗೈತೆ ರೀ. ಅವರಿಂದನೂ ಇವನ್ನೆಲ್ಲ ತೊಗೊಂಡೇನಿ ರೀ ನಾನು. ಒಂದು ಯಾವ್ದೋ ಒಬ್ರು ಅದಕ್ಕೆ ಕೊಟ್ರೆ, ಒಬ್ರು ಅದಕ್ಕೆ ಕೊಟ್ರೆ, ಅನುಕೂಲ ಕೊಟ್ರೆ.
ಈ ಉಳಿದ ಬೇರೆ ಬೇರೆ ಬೆಳೆಗಳನ್ನು ಬೆಳ್ಕೊಂಡಿದ್ದೀರಿ, ತೆಂಗು ಅಥವಾ ಇತ್ತ ಬೇರೆ ಹಣ್ಣಿನ ಗಿಡಗಳು ಇವೆಲ್ಲ ಬೆಳೆದಿಲ್ಲ, ಇದರಿಂದ ಎಷ್ಟು ಉತ್ಪನ್ನ ಬರ್ತದೆ ನಿಮಗೆ ವರ್ಷಕ್ಕೆ?
ಇದರಿಂದ ಮ್ಯಾಕ್ಸಿಮಮ್ ನಾವು ತೆಂಗಿನ ಗಿಡ ಅಂತಂದ್ರೆ ನಾವು ತಿಂಗಳ 100 ಕಾಯಿ ಮಾರ್ತೀವಿ ರೀ. ಮಾರ್ತಂದ್ರೆ ನಮ್ಗೆ ಅದರ ಪ್ರತಿ ತಿಂಗಳ ಅನುಕೂಲ ಆಗ್ಯಾದ.
ಈ ಸಾವಯವ ಗೊಬ್ಬರಗಳನ್ನು ಬಳಸಿ ಸಾವಯವ ಪದ್ಧತಿಯನ್ನು ಅನುಸರಿಸ್ಕೊಂಡು ಕೃಷಿ ಮಾಡಿದ್ರೆ ರೈತರಿಗೆ ಲಾಭ ಇದೆ ಅಂತೀರಾ?
ಲಾಭ ಇದೆ ರೀ, ನಕ್ಕಿ ಲಾಭ ಇದೆ. ಆದರೆ ಮನಸಾರೆ ಮಾಡೋದ್ರಿಂದ ಲಾಭ ಸಿಗ್ತೈತಿ. ನಾವು ಅದನ್ನು ಮಾಡಿದರೆ ಹೆಂಗೋ ಏನೋ ಅನ್ನೋ ಇದು ಮಟ್ಟಕ್ಕೆ ಹೋದ್ರೆ ಲಾಭ ನಮ್ಗೆ ಸರಿಯಾಗಿ ಸಿಗೋದಿಲ್ಲ. ಅದು ಮನಸಾರೆ ನಾವು ಅದ್ರ ಮ್ಯಾಲೆ ಲಾಭ ಅದ ಅಂತ ಭಕ್ತಿ ಇಟ್ಟು ಮಾಡಿದ್ರೆ ನಕ್ಕಿ ಲಾಭ ಸಿಕ್ಕೇ ಸಿಗ್ತೈತಿ.
ಬಹಳಷ್ಟು ಜನ ರೈತರು ಈ ಸಾವಯವ ಕೃಷಿ ಪದ್ಧತಿಯನ್ನು ಅನುಸರಣೆ ಮಾಡೋದ್ರಿಂದ ಹೆಚ್ಚಿನ ಇಳುವರಿಯನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ ಅಂತಾರೆ. ನಿಮ್ಮ ಅಭಿಪ್ರಾಯ ಏನದ?
ಹೆಚ್ಚಿನ ಇಳುವರಿ ಸಿಗ್ತೈತೆ ರೀ. ಆದರೆ ಇಡೀ ಭೂಮಿಗೆ ಒಮ್ಮೆ ಮಾಡೋದ್ರಿಂದ ಅದನ್ನು ನಾವು ಸ್ವಲ್ಪ ಇದಾಗೈತೆ. ಪ್ರತಿ ವರ್ಷ ನಾವು ಒಂದೊಂದು ಎಕರೆ ಒಂದೊಂದು ಎಕರೆ ಮಾಡ್ಕೋತ ಹೋಗೋದ್ರಿಂದ ಒಳ್ಳೆಯ ಫಸಲು ಬರ್ತೈತಿ, ಅನುಕೂಲ ಆಕೈತಿ.
ರೈತ ಬಾಂಧವರೇ, ಸುಭಾಷ್ ಕಮಲ್ದೀನ್ ಅವರು 12 ಎಕರೆ ಪ್ರದೇಶದಲ್ಲಿ ವ್ಯವಸಾಯ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಇವರು ಸಮಗ್ರ ಕೃಷಿ ಪದ್ಧತಿ ಅಳವಡಿಸ್ಕೊಂಡು ಸಾವಯವ ಪದ್ಧತಿಯನ್ನು ಅಳವಡಿಸ್ಕೊಂಡು ಬೆಳೆಗಳನ್ನು ಬೆಳೀತಾ ಇದ್ದಾರೆ. ಇವರು ಬೆಳೆ ಬೆಳೀತಕ್ಕಂಥದ್ದು ಪ್ರಮುಖವಾಗಿ ದ್ರಾಕ್ಷಿ ಬೆಳೀತಾರೆ, ಕಬ್ಬು ಬೆಳೀತಾರೆ, ಹಾಗೆ ಬೇರೆ ಬೇರೆ ಇತರ ಬೆಳೆಗಳನ್ನು ಸಹ ಬೆಳ್ಕೊಂಡಿದ್ದಾರೆ. ಇದರಿಂದ ವರ್ಷಕ್ಕೆ ಅವು ಹೆಚ್ಚು ಆದಾಯವನ್ನು ಪಡೀತಿವೆ ಅನ್ನೋದು ಅವರ ಅಭಿಪ್ರಾಯ. ಇವರು ಸಾವಯವ ಕೃಷಿ ಪದ್ಧತಿಯಲ್ಲಿ ಬಯೋಡೈಜೆಸ್ಟರ್ ಮಾಡಿಕೊಂಡಿದ್ದಾರೆ, ಬಯೋಗ್ಯಾಸ್ ಮಾಡಿಕೊಂಡಿದ್ದಾರೆ, ಅದೇ ರೀತಿಯಲ್ಲಿ ಎರೆಹುಳು ತೊಟ್ಟಿ ನಿರ್ಮಾಣ ಮಾಡಿಕೊಂಡಿದ್ದಾರೆ, ತುಂತುರು ಹನಿ ನೀರಾವರಿ ಪದ್ಧತಿಯನ್ನು ಅಳವಡಿಸ್ಕೊಂಡಿದ್ದಾರೆ. ಇವರ ಈ ಒಂದು ಕೃಷಿ ಪದ್ಧತಿ ಇತರರಿಗೆ ಮಾದರಿಯಾಗಲಿ ಅಂತ ಹೇಳ್ತಾ ತಮ್ಮ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಂಡಿರುವಂತಹ ಸುಭಾಷ್ ಕಮಲ್ದಿನಿ ಅವರಿಗೆ ದೂರದರ್ಶನ ಹಾಗೂ ಚಂದನ ವಾಹಿನಿಯ ಪರವಾಗಿ ವಂದನೆಗಳನ್ನ ಸಲ್ಲಿಸೋಣ.
ನಮಸ್ಕಾರ.
ನಮಸ್ಕಾರ ಸುಭಾಷ್ ಅವರೇ.
ನಮಸ್ಕಾರ.
ಅಮ್ಮ, ಊಟ ಹಾಕಮ್ಮ. ಸ್ವಲ್ಪ ತಾಳಮ್ಮ, ಇನ್ನೂ ಬೇಳೆನೇ ಬೆಂದಿಲ್ಲ.
ಚಿಂತೆ ಮಾಡ್ಬೇಡ ಕಣಮ್ಮ, ಈ ಬಾರಿ ನಮ್ ಬೇಳೆ ಬೇಗ ಬೇಯುತ್ತೆ.
ಹಂಗಂದ್ರೇನ್ರಿ?
ಈ ಬಾರಿ NFSM ನ ಮೂಲಕ ಬೇಳೆಕಾಳುಗಳ ಉತ್ಪಾದನೆಯನ್ನು ಹೆಚ್ಚಿಸೋ ರೀತಿಯನ್ನು ತೋರಿಸೋದಕ್ಕಾಗಿ ದೇಶದಲ್ಲಿ 1000 ಪ್ರದೇಶಗಳು ಆಯ್ಕೆಯಾಗಿವೆ. ಅವುಗಳಲ್ಲಿ ನಮ್ಮ ಪ್ರದೇಶವೂ ಒಂದು.
ಇದ್ರಿಂದ ನಮ್ಗೇನ್ ಲಾಭ?
ನಮಗೆ ನಮ್ಮ 5 ಎಕರೆ ಹೊಲಕ್ಕಾಗಿ ಗೊಬ್ಬರ, ಕೀಟನಾಶಕದ ಜೊತೆಗೆ ಉತ್ತಮ ಬೀಜದ ಮಿನಿಕಿಟ್ ಕೂಡ ಸಿಗುತ್ತೆ.
ಇಷ್ಟು ಬೇಳೆ ತಗೊಂಡು ನಾವೇನ್ ಮಾಡೋದು?
ನೋಡಮ್ಮ, ಸರ್ಕಾರ ಧಾನ್ಯಗಳ ಬೆಂಬಲ ಬೆಲೆಯನ್ನ ತುಂಬಾ ಹೆಚ್ಚಿಸಿದೆ ಮತ್ತು ಅವುಗಳನ್ನ ಖರೀದಿ ಮಾಡೋದಕ್ಕೂ ಎಲ್ಲ ತಯಾರಿ ಮಾಡಿದೆ. ಇದರಿಂದ ಆದಾಯ ಹೆಚ್ಚುತ್ತೆ. ನಮ್ಮ ಪುಟ್ಟಿ ಒಳ್ಳೆ ಸ್ಕೂಲಿಗೆ ಹೋಗಿ ಒಬ್ಬ ಕೃಷಿ ವಿಜ್ಞಾನಿ ಆಗ್ತಾಳೆ.
ಪ್ರಸ್ತುತ ಬದಲಾಗುತ್ತಿರುವ ಜೀವನ ಶೈಲಿ, ಆರೋಗ್ಯ ಕಾಳಜಿ ಹಾಗೂ ಬೇಡಿಕೆಯಿಂದ ತರಕಾರಿ ಕೃಷಿ ಹೆಚ್ಚಿನ ಮಹತ್ವ ಪಡೆದುಕೊಂಡಿದೆ. ಇದನ್ನು ಮನಗಂಡಿರುವ ನಮ್ಮ ರಾಜ್ಯ ತರಕಾರಿ ಕೃಷಿಯಲ್ಲಿ ರಾಷ್ಟ್ರದಲ್ಲಿಯೇ ಮುಂಚೂಣಿಯಲ್ಲಿದ್ದು, ಈ ಉತ್ಪನ್ನಗಳನ್ನು ಹಲವು ರಾಜ್ಯಗಳಿಗೆ ರಫ್ತು ಮಾಡುತ್ತಿದೆ.
ಕರ್ನಾಟಕ ತರಕಾರಿ ಉತ್ಪಾದನೆಯಲ್ಲಿ ದೇಶದಲ್ಲೇ ಅಗ್ರಸ್ಥಾನವನ್ನು ಪಡೆದಿದೆ. ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಕರ್ನಾಟಕ ಮೊದಲನೇ ಸ್ಥಾನದಲ್ಲಿದೆ. ಇಲ್ಲಿರುವಂಥ ವಾತಾವರಣ, ಮಳೆ, ಭೂಮಿ, ನೀರು ಈ ಎಲ್ಲ ಕಾರಣಗಳಿಂದ ನಾವು ವರ್ಷ ಪೂರ್ತಿ ವಿವಿಧ ತರಕಾರಿಗಳನ್ನು ನಾವು ಬೆಳೀತಾ ಇದ್ದೀವಿ. ಅದರಲ್ಲಿ ಅತಿ ಮುಖ್ಯವಾಗಿ ಟೊಮ್ಯಾಟೊ, ಈರುಳ್ಳಿ, ಆಲೂಗಡ್ಡೆ, ಕ್ಯಾರೆಟು ಇತರೆ ತರಕಾರಿಗಳನ್ನು ನಾವು ಈ ದಕ್ಷಿಣ ಭಾರತದ ಎಲ್ಲ ರಾಜ್ಯಗಳಿಗಾಗೋಷ್ಟು ನಾವೇ ಬೆಳೀತಾ ಇದ್ದೀವಿ. ಕರ್ನಾಟಕದಲ್ಲಿ ಬೆಳೆದಂಥ ತರಕಾರಿಗಳನ್ನು 60% ಹೊರ ರಾಜ್ಯಗಳಿಗೆ ನಾವು ರಫ್ತು ಮಾಡ್ತಾ ಇದ್ದೀವಿ. ಅಂದರೆ ನಾವು ಎಷ್ಟು ಮುಂಚೂಣಿಯಲ್ಲಿದ್ದೀವಿ ಅಂತ ನಾವು ಹೇಳ್ಬೋದು. ಇದಕ್ಕೆ ಮುಖ್ಯ ಕಾರಣ 50 ವರ್ಷಗಳ ಹಿಂದೆಯೇ ಭಾರತ ದೇಶದಲ್ಲೇ ಪ್ರಪ್ರಥಮವಾಗಿ ತೋಟಗಾರಿಕೆ ಇಲಾಖೆ ಅಂತ ಕರ್ನಾಟಕ ಸರ್ಕಾರದಲ್ಲಿ ಮಾಡಿದ್ದು ನಮ್ಮ ರಾಜ್ಯ ಮೊದಲನೇ ಸ್ಥಾನದಲ್ಲಿದೆ. ಮತ್ತು ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಅಂತ ಹೆಸರುಘಟ್ಟದಲ್ಲಿ ಭಾರತ ಸರ್ಕಾರ ಸ್ಥಾಪನೆ ಮಾಡಿದೆ. ಅದರಲ್ಲಿ ತಂತ್ರಜ್ಞಾನ ಮತ್ತು ಇತರೆ ವೆರೈಟಿಗಳನ್ನು ಮಾಡಿ ಕರ್ನಾಟಕ ಮುಂಚೂಣಿಯಲ್ಲಿರೋದಕ್ಕೆ ಇದು ಒಂದು ಮುಖ್ಯ ಕಾರಣವಾಗಿದೆ. ಈ ಮುಂಚೂಣಿಯಲ್ಲಿ ಇದ್ದರೂ ಇವಾಗ ಯಾವ ಥರ ಪರಿಸ್ಥಿತಿಗೆ ತಲುಪಿದ್ದೀವಿ ಅಂದರೆ, ಬೆಳೆದು ಬೆಳೆದು ಹೆಚ್ಚಿಗೆ ಬೆಳೆದು ರೈತರ ತೊಂದರೆಗೀಡಾಗಂಥದ್ದು ಆಗಿದೆ. ಹೆಚ್ಚಿಗೆ ಬೆಳೆದು ಒಂಥರ ಮಾರ್ಕೆಟಲ್ಲಿ ಗ್ಲಟ್ ಆಗಿ ರೈತರು ಸಂಕಷ್ಟಗಳನ್ನು ಎದುರಿಸ್ತಾ ಇದ್ದಾರೆ. ಉದಾಹರಣೆಗೆ ಹೇಳಬೇಕಂದ್ರೆ, ಕೋಲಾರ ನಗರದಲ್ಲಿ ಟೊಮೆಟೊ ಉತ್ಪಾದನೆ ಆಗಿ ಜನವರಿ ಫೆಬ್ರವರಿ ತಿಂಗಳಲ್ಲಿ ಒಂದು ಕೆ ಜಿಗೆ 50 ಪೈಸೆ ಇದ್ದರೆ ಜೂನ್ ಜುಲೈಯಲ್ಲಿ 20 ರೂಪಾಯಿಗೆ ಹೋಗುವಂಥ ಪರಿಸ್ಥಿತಿನೂ ಕಾಣ್ತಾ ಇದ್ದೀವಿ. ಬೆಳೆದಿದ್ದಕ್ಕೆ ಬೇಡಿಕೆ ಇಲ್ಲದಿರ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಟೊಮೆಟೊ ಹಣ್ಣನ್ನು ಬಿಸಾಕಿ ಹೋಗಿರೋದು ಸರ್ವೇ ಸಾಮಾನ್ಯವಾಗಿ ನಾವು ನೋಡ್ತಾ ಇದ್ದೀವಿ. ಹಸಿ ಮೆಣಸಿನಕಾಯಿ ಮತ್ತು ಆಲೂಗಡ್ಡೆ ಹಾಸನ ಜಿಲ್ಲೆಯಲ್ಲಿ ಹೆಚ್ಚಿಗೆ ಬೆಳೆದು ಬೇಡಿಕೆ ಕುಸಿದು ದರ ಕುಸಿದು ಅವರು ದಾರಿಗೆ ಎಸೆದಂಥ ಉದಾಹರಣೆಗಳು ಸಾಕಷ್ಟಿವೆ. ಇದೇ ರೀತಿ ಚಿತ್ರದುರ್ಗ ಜಿಲ್ಲೆಯಲ್ಲಿ ಈರುಳ್ಳಿ ಬೆಳೀತಾರೆ. ಒಂದೊಂದು ಸಲ 20 ರೂಪಾಯಿ 25 ರೂಪಾಯಿಗೆ ಹೋದರೆ ಮತ್ತೊಂದು ಸಲ 1 ರೂಪಾಯಿ 2 ರೂಪಾಯಿಗೆ ಹೋಗುತ್ತೆ.
ತರಕಾರಿ ಉತ್ಪನ್ನಗಳಿಗೆ ವರ್ಷ ಪೂರ್ತಿ ಒಂದೇ ಬೆಲೆ ನಿರೀಕ್ಷಿಸುವುದು ಅಸಾಧ್ಯ. ಕೆಲವು ತಿಂಗಳುಗಳಲ್ಲಿ ಉತ್ತಮ ಬೆಲೆ ಕಂಡುಬಂದರೆ ಇನ್ನೂ ಕೆಲವು ತಿಂಗಳಲ್ಲಿ ಬೆಲೆಯಲ್ಲಿ ಗಮನಾರ್ಹ ಕುಸಿತ ಕಾಣಲಾಗುತ್ತಿದೆ. ಈ ಏರಿಳಿತ ಬಹುತೇಕ ನೆರೆ ರಾಜ್ಯಗಳಲ್ಲಿಯ ಬೇಡಿಕೆ ಹಾಗೂ ಪ್ರಾಕೃತಿಕ ವೈಪರೀತ್ಯಗಳ ಮೇಲೆ ಅವಲಂಬಿತ.
ಈ ಒಟ್ಟಾರೆ ಹೇಳೋದಾದರೆ ಈ ದರಗಳಲ್ಲಾಗುವ ಏರುಪೇರುಗಳು, ಬೇಡಿಕೆಯಲ್ಲಾಗುವ ಏರುಪೇರುಗಳಿಗೆ ಸಾಕಷ್ಟು ಕಾರಣಗಳಿವೆ. ಇದಕ್ಕೆ ಕಾರಣಗಳನ್ನು ವಿಶ್ಲೇಷಣೆ ಮಾಡಿ ರೈತರು ಉಪಾಯದಿಂದ ಈ ಅಪಾಯವನ್ನು ಎದುರಿಸೋದಕ್ಕೆ ಸನ್ನದ್ಧರಾಗಬೇಕು. ಇದು ಮಾರಾಟ ಒಂದು ಯುದ್ಧ ಇದ್ದಂಗೆ, ಯುದ್ಧದಲ್ಲಿ ಸನ್ನದ್ಧತೆಯನ್ನು ಕಾಪಾಡ್ಕೋಬೇಕು. ಆದ ಕಾರಣ ಈ ಪೆರಿಷಬಲ್ಸ್ ಏನಿದೆ, ಈ ತರಕಾರಿಗಳು, ಇದು ಒಂದೊಂದು ಸಮಯದಲ್ಲಿ ಒಂದೊಂದು ಥರ ದರಗಳಲ್ಲಿ ಏರುಪೇರುಗಳನ್ನು ನಾವು ಕಾಣಬಹುದಾಗಿದೆ. ಉದಾಹರಣೆಗೆ ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ಯಾವುದೇ ಒಂದು ತರಕಾರಿಯನ್ನು ನೀವು ದರಗಳನ್ನು ಒಂದು ಇಣುಕು ನೋಟ ನೋಡಿದಾಗ ವರ್ಷದ ಯಾವುದೇ ಇನ್ನೊಂದು ತಿಂಗಳಿಗೆ ನೀವು ಹೋಲಿಸಿ ನೋಡಿದಾಗ ಅತಿ ಕಡಿಮೆ ದರ ಪಾತಾಳಕ್ಕೆ ಹೋಗೋದು ನಾವು ಕಾಣ್ತಾ ಇದ್ದೀವಿ. ತರಕಾರಿ ದರಗಳಲ್ಲಿ ಕುಸಿಯೋದು ಯಾವ ತಿಂಗಳಪ್ಪ ಅಂದರೆ ಜನವರಿ, ಫೆಬ್ರವರಿ, ಮಾರ್ಚ್. ಇದು ಸರ್ವೇ ಸಾಮಾನ್ಯವಾದಂಥ ಸಮಯದಲ್ಲಿ ಏನು ಬರ ಇದ್ದರೆ ಇದು ಆಗದೇ ಇರ್ಬೋದು, ಅಥವಾ ಇನ್ನೊಂದು ಭಾಗದಲ್ಲಿ ಮಳೆ ಹೆಚ್ಚಾಗಿ ಪ್ರವಾಹ ಪೀಡಿತರಾಗಿ ಇದ್ದರೆ ಇದು ಆಗೋದಿಲ್ಲ. ಸರ್ವೇ ಸಾಮಾನ್ಯವಾಗಿ ತರಕಾರಿಗಳ ದರಗಳು ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳಲ್ಲಿ ಕಡಿಮೆ ಆಗೋದಕ್ಕೆ ಒಂದು ಮುಖ್ಯ ಕಾರಣ ಅಂದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ಅವ್ರಿಗೆ ಬೇಕಾದಂಥ ತರಕಾರಿಗಳನ್ನ ಅವರೇ ಬೆಳ್ಕೋತಾರೆ, ನಮ್ಮ ರಾಜ್ಯದಿಂದ ಅಲ್ಲಿ ಹೋಗೋಕ್ಕೆ ನಿಂತೋಗುತ್ತೆ. ಆವಾಗ ಇಲ್ಲಿ ಬೇಡಿಕೆ ಕಡಿಮೆ ಆಗುತ್ತೆ, ದರ ಕುಸಿತದೆ. ರೈತರೇ, ಈ ಸಂಕಷ್ಟವನ್ನು ತಾವು ಎದುರಿಸಬೇಕಿದ್ದರೆ ಯಾವುದೇ ಒಂದು ತರಕಾರಿಯನ್ನು ಬೆಳೆಯುತ್ತಿದ್ದರೆ ಜನವರಿ, ಫೆಬ್ರವರಿ, ಮಾರ್ಚ್ಗೆ ಮಾರುಕಟ್ಟೆಗೆ ಬರುವಂಥ ಏನು ನೀವು ಉತ್ಪಾದನೆ ಮಾಡ್ತೀರಿ ಅದನ್ನು ವಿಸ್ತೀರ್ಣವನ್ನು ಕಡಿಮೆ ಮಾಡಬೇಕು. 10 ಎಕರೆ ಟೊಮೆಟೊ ಹಾಕೋ ಬದಲು 5 ಎಕರೆ ಟೊಮೆಟೊ ಹಾಕಿ, ಇನ್ನು 5 ಎಕರೆಯಲ್ಲಿ ಕ್ಯಾರೆಟು, ಬೀನ್ಸು ಬೇರೆ ಬೇರೆ ಯಾವುದು ಈ ಜನವರಿ, ಫೆಬ್ರವರಿ, ಮಾರ್ಚ್ ಮಾರುಕಟ್ಟೆಗೆ ಬರೋವಂಥ ನೀವು ಏನು ತರಕಾರಿಗಳು ಹಾಕ್ತಾರೋ ಇದನ್ನು ದಯವಿಟ್ಟು ಗಮನಿಸಬೇಕು.
ಏನು ಬೆಳೀತೀರೋ ಅದನ್ನು ಸ್ವಲ್ಪ ಮಟ್ಟಿಗೆ ಬೆಳಿಬೇಕು. ಇದೇ ಥರ ಏಪ್ರಿಲ್ ತಿಂಗಳು ಪ್ರಾರಂಭ ಆದ ತಕ್ಷಣ ದರಗಳು ಸ್ವಲ್ಪ ಚೇತರಿಸ್ಕೊಳ್ಳುತ್ತೆ. ಮೇ ಜೂನ್ ಆದ ತಕ್ಷಣ ಈ ತರಕಾರಿ ದರಗಳಿಂದ ಸ್ವಲ್ಪ ಮೇಲೆ ಹೋಗುತ್ತೆ. ಜೂನ್ ಜುಲೈ ತಿಂಗಳಲ್ಲಿ ಆಕಾಶಕ್ಕೆ ಮುಟ್ಟುತ್ತೆ, ಬೇಡಿಕೆ ಹೆಚ್ಚಾಗುತ್ತೆ. ಇದಕ್ಕೆ ಮುಖ್ಯ ಕಾರಣಗಳೆಂದರೆ ಈ ಬೇಸಿಗೆಯಲ್ಲಿ ಉತ್ಪಾದನೆಗೆ ನೀರು ಕಡಿಮೆ, ರೋಗ ರುಜಿನಗಳು ಜಾಸ್ತಿ, ಇಳುವರಿ ಕಡಿಮೆ, ಹೊರ ರಾಜ್ಯಗಳಲ್ಲಿ ಉತ್ಪಾದನೆ ಇರಲ್ಲ. ಎಲ್ಲ ಇಲ್ಲಿಗೆ ಬಂದಾಗ ಈ ಟೊಮೆಟೊ ಒಂದು ಸಲ 60 ರೂಪಾಯಿಗೆ ಹೋಗುತ್ತೆ, ಈರುಳ್ಳಿ 50 ರೂಪಾಯಿಗೆ ಹೋಗುತ್ತೆ. ಇದು ಯಾವಾಗಪ್ಪ ಅಂದರೆ ಈ ತಿಂಗಳಲ್ಲಿ ಸರ್ವೇ ಸಾಮಾನ್ಯವಾಗಿ. ರೈತರಿಗೆ ಕಿವಿ ಮಾತು, ಇದನ್ನು ಗಮನದಲ್ಲಿಟ್ಕೊಂಡು ಪ್ರವಾಹ ಇಲ್ಲವೇ ಅಥವಾ ಬರ ಇಲ್ಲವೇ, ಹೊರ ರಾಜ್ಯಗಳಲ್ಲಿ ಉತ್ಪಾದನೆಯಾಗಿದೆ. ಜೂನ್ ಜುಲೈ ತಿಂಗಳು ಪ್ರತಿ ವರ್ಷ ಹೊರ ರಾಜ್ಯಗಳಲ್ಲಿ ಉತ್ಪಾದನೆ ಹೇಗಿದೆ, ನಮ್ಮಲ್ಲಿ ಹೇಗಿದೆ ಅಂತ ಗಮನದಲ್ಲಿಟ್ಕೊಂಡು ತರಕಾರಿಗಳನ್ನು ಬೆಳೆಯೋದನ್ನು ತಿಳ್ಕೋಬೇಕು. ಮೇ ಜೂನ್ ಜುಲೈ 3 ತಿಂಗಳು ಆಕಾಶಕ್ಕೆ ಹೋದ ದರಗಳು ತಿರುಗಿ ಭೂಮಿಗೆ ಇಳಿಯುತ್ತದೆ, ಅಂದರೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಇದು ಆಗಸ್ಟ್ ತಿಂಗಳು ಬಂದ ತಕ್ಷಣ ಸ್ವಲ್ಪ ಕಡಿಮೆ ಆಗುತ್ತೆ, ಸೆಪ್ಟೆಂಬರಲ್ಲಿ ಇನ್ನು ಸ್ವಲ್ಪ ಕಡಿಮೆ ಆಗುತ್ತೆ, ತಿರುಗಿ ಅಕ್ಟೋಬರ್ ಸ್ವಲ್ಪ ಚೇತರಿಸ್ಕೊಳ್ಳುತ್ತೆ, ನವಂಬರ್ ಡಿಸೆಂಬರ್ಗೆ ಇನ್ನು ಸ್ವಲ್ಪ ಮೇಲೆ ಹೋಗುತ್ತೆ, ಜನವರಿ ಬಂತು ತಿರುಗಿ ಪಾತಾಳಕ್ಕೆ ಹೋಯಿತು. ಇದು ಸರ್ವೇ ಸಾಮಾನ್ಯವಾಗಿ ನಾವು 15 ವರ್ಷಗಳಿಂದ ಬೆಂಗಳೂರು ಮಾರುಕಟ್ಟೆಯಲ್ಲಿ ತರಕಾರಿಗಳ ದರಗಳಲ್ಲಾಗುವ ಏರುಪೇರುಗಳನ್ನು ವಿಶ್ಲೇಷಣೆ ಮಾಡಿದಾಗ ನಾವು ಈ ನಿರ್ಣಯಕ್ಕೆ ಬಂದಿದ್ದೀವಿ. ಈ ಮಾಹಿತಿಯನ್ನು ಗಮನದಲ್ಲಿಟ್ಕೊಂಡು ರೈತರು ಮಾರಾಟ ಮಾಡೋದು ಅತಿ ಮುಖ್ಯ. ಮಾರುಕಟ್ಟೆ ಆಧಾರಿತ ಉತ್ಪಾದನೆ ರೈತರು ತಿಳಿಬೇಕಾರು. ಈ ವರ್ಷ ಮಾವು ಹೂವು ಬಿಡೋದು ಸಾಕಷ್ಟು ತಡ ಆಗಿದೆ, 50% ಹೂವು ಬಿಟ್ಟಿದೆ. ಇದು ದೇಶದಾದ್ಯಂತ ನಾವು ಸರ್ವೇ ಸಾಮಾನ್ಯವಾಗಿ ನೋಡ್ತಾ ಇದ್ದೀವಿ. ಮುನ್ನೆಚ್ಚರಿಕೆ ಏನು, ರೈತರು ಕಾಯಿರಿ, ಆ ಥರ ಬಿಡಬೇಡಿ, ಈವಾಗಲೇ ತೋಟದ ಮೇಲೆ ಮಾರಾಟ ಮಾಡೋಕ್ಕೆ ಹೋಗಬೇಡಿ.
ಒಟ್ಟಾರೆ ಕೃಷಿಕರು ಬೇಡಿಕೆಗೆ ಅನುಗುಣವಾಗಿ ಮಾರುಕಟ್ಟೆ ಆಧಾರಿತ ಕೃಷಿ ಕೈಗೊಂಡಿದ್ದೇ ಆದಲ್ಲಿ ತರಕಾರಿ ಕೃಷಿಯಲ್ಲಿ ಆಗಬಹುದಾದ ನಷ್ಟ ತಪ್ಪಿಸಿ ಉತ್ತಮ ಆದಾಯ ಪಡೆಯಬಹುದಾಗಿದೆ.
ಮಾರುಕಟ್ಟೆಯಲ್ಲಿ ಯಾವುದಕ್ಕೆ ಬೇಡಿಕೆ ಇದೆಯೋ ಅದನ್ನು ನೀವು ಬೆಳೆಯಬೇಕೇ ವಿನಃ ನೀವು ಬೆಳೆದಿದ್ದನ್ನು ಮಾರುಕಟ್ಟೆ ಹುಡ್ಕೊಂಡು ಹೋಗುವಂಥ ಪರಿಸ್ಥಿತಿ ಬಂದರೆ ಸಂಕಷ್ಟಕ್ಕೆ ಸಿಲುಕಬೇಕಾಗುತ್ತೆ. ಆಗುತ್ತಿರೋ ಬದಲಾವಣೆಗಳನ್ನೆಲ್ಲ ಗಮನದಲ್ಲಿಟ್ಕೊಂಡು ಗುಣಮಟ್ಟಕ್ಕೆ ಒತ್ತು ಕೊಡಬೇಕು. ಮತ್ತು ಯಾವ ಸಮಯದಲ್ಲಿ ಯಾವ ತರಕಾರಿಗಳನ್ನ ಬೆಳಿಬೇಕು, ಎಷ್ಟು ವಿಸ್ತೀರ್ಣ ಹಾಕಬೇಕು, ಎಲ್ಲಿ ಮಾರಾಟ ಮಾಡಬೇಕು, ದರಗಳ ಏರುಪೇರುಗಳು ಏನಾಗ್ಬೋದು, ಇದನ್ನು ಊಹಿಸಿ ತಾವು ಉತ್ಪಾದನೆಯನ್ನು ಮಾಡಿದರೆ ರೈತರಿಗೆ ಸ್ವಲ್ಪ ಮಟ್ಟಿಗೆ ಕಷ್ಟಗಳನ್ನು ಕಡಿಮೆ ಮಾಡೋಕ್ಕೆ ಅವಕಾಶ ಇದೆ. ಈ ಕಿವಿ ಮಾತಂತ ತಿಳಿದು ತಾವು ಮುಂದೆ ತರಕಾರಿ ಬೆಳೆಯೋಕ್ಕೆ ಮೊದಲು ಆಲೋಚನೆ ಮಾಡಿ ಉತ್ಪಾದನೆಯನ್ನು ಮಾಡಬೇಕಾಗಿ ನಿಮ್ಮಲ್ಲಿ ವಿನಂತಿ.